ಹಾಯ್ ಹಲೋ ನಮಸ್ತೆ, welcome to my YouTube channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ನನ್ನೆಲ್ಲ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನವರಾತ್ರಿ ಹಬ್ಬದಲ್ಲಿ ನಾನು ದೇವಿಗೆ ಮಂಗಳ ನಿಂಬೆಹಣ್ಣು ಆರತಿ ದೀಪ ಹಚ್ಚಿದ್ದೆ. ಅದು ನನ್ನ ನಾನು ತುಂಬ ನಂಬಿಕೆ ಇಟ್ಟಿರೋ ಅಂಥ ದೇವಿ ಅದು. ಮೋಸ್ಟ್ my personal god ಅಂತ, ಫೇವ್ರೆಟ್ ಗಾಡ್ ಅಂತ ಹೇಳ್ಬೋದು. ನಾನು ಏನೇ ಅಂದ್ಕೊಂಡ್ರು, ನಾನು ತುಂಬ ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ ನಾನು ಈ ದೇವ್ರನ್ನ ನಾನು ತುಂಬ ನೆನೆಸ್ಕೋತೀನಿ. ನಾನು ನನಗೇನೇ ಆಗಬೇಕು ಅಂದರೂ ಅಷ್ಟೇ, ನಾನು ತುಂಬ ನನ್ನ ಏನೋ ಒಂಥರ ಮಿರಾಕಲ್ ಅಂತ ಹೇಳ್ಬೋದು. ಆ ಥರ ಅಷ್ಟು ನಾನು ನಂಬಿದ್ದೀನಿ. ನಂಬಿರೋ ತಕ್ಕನಾಗಿ ನನಗೆ ಆ ತಾಯಿ ನನಗೆ ಆಶೀರ್ವದಿಸಿದ್ದಾಳೆ. ನನಗೆ ಪ್ರತಿ ವರ್ಷವೂ ನವರಾತ್ರಿ ಹಬ್ಬದಲ್ಲಿ ನನಗೆ ಅಂದರೆ ಒಂದು ಮೂರು ವರ್ಷದಿಂದ ನಾನು ಈ ಪೂಜೆನ ಮಾಡ್ಕೊಂಬರ್ತೀನಿ ನವರಾತ್ರಿ ಟೈಮಲ್ಲಿ. ಏನೋ ಒಂದು ನಂಬಿಕೆ, ಒಂದು ಒಳ್ಳೆಯದಾಗಲಿ ಅಂತ ನಾನು ಮಾಡ್ಕೊಂಡು ಬರ್ತೀನಿ ಪೂಜೆನ. ಇದು ಬಂದು ಪಟಾಲಮ್ಮ ದೇವಿ ಅಂಥೇಳಿ, ಇದು ನಮ್ಮ ತವ್ರ ನಮ್ಮಮ್ಮ ಮನೆ ಹತ್ರ, ಅಂದರೆ ನನ್ನ ತವ್ರ ಮನೆ ಹತ್ರ ಅಗ್ರಹಾರ ದಾಸರಳ್ಳಿ ಇರುವಂಥ ದೇವಸ್ಥಾನ ಇದು. ತುಂಬ ಚೆನ್ನಾಗಿ, ಮುಂಚೆ ಈ ಥರ ಇರಲಿಲ್ಲ, ಈಗ ದೇವಸ್ಥಾನನ ಹೊಸ್ದಾಗಿ ಕಟ್ಟಿದ್ದಾರೆ. ಈ ಪ್ರತಿ ಸಖತ್ತಾಗಿ ಪೂಜೆ ಮಾಡಿದರು ನವರಾತ್ರಿ ಹಬ್ಬದಲ್ಲಾಗಿರ್ಬೋದು, ಮತ್ತು ಏನೇ ಒಂದು ಹಬ್ಬ ಹರಿದಿನಗಳಲ್ಲಂತೂ ಈ ದೇವಸ್ಥಾನದಲ್ಲಿ ಈ ತಾಯಿಗೆ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಚೆನ್ನಾಗಿ ಪೂಜೆ ಸಹ ಅಲಂಕಾರ ಎಲ್ಲ ಸಹ ಮಾಡ್ತಾರೆ. ಇಲ್ಲಿ ಇವತ್ತು ನವರಾತ್ರಿ ಡೈಲಿ ಒಂದೊಂದು ಇಲ್ಲಿ ದೇವಿಗೆ ನವರಾತ್ರಿ ಟೈಮ್ ಒಂಬತ್ತು ದಿನವೂ ಒಂದೊಂದು ಅಲಂಕಾರ ಅಂತ ಮಾಡಿರ್ತಾರೆ. ಸೊ ನಾನು ಒಂಬತ್ತು ದಿನವೂ ಬರೋಕ್ಕಾಗಲಿಲ್ಲ, ಹಾಗಾಗಿ ಒಂಬತ್ತನೇ ಕಡೆ ಕೊನೆಯ ದಿನದಲ್ಲಿ ಬಂದು ಒಂಬತ್ತು ದಿನಕ್ಕೆ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನ ವಿಶೇಷತೆ ಏನಪ್ಪ ಹೇಳೋಕ್ಕೆ ತುಂಬ ಚೆನ್ನಾಗಿದೆ. ಏನಪ್ಪ ಅಂದರೆ, ಈ ನವರಾತ್ರಿ ಟೈಮಲ್ಲಿ ಸಂಗೀತ ಕಾರ್ಯಕ್ರಮ, ಭರತನಾಟ್ಯ ಕಾರ್ಯಕ್ರಮ ಎಲ್ಲನೂ ಮಾಡಿರ್ತಾರೆ. ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೇ ಕೂತು ಸಹ ನೋಡ್ಬೋದು. ಆದರೆ ನನಗೆ ಆ ಟೈಮು ಆ ಸಿಗಲಿಲ್ಲ, ನನಗೆ ಮಿಸ್ ಮಾಡಿಕೊಂಡೆ ಅದು ಕಾರ್ಯಕ್ರಮನ. ಈಗ ದೀಪ ಎಲ್ಲ ರೆಡಿ ಮಾಡ್ಕೊಂಡು ತಾಯಿಗೆ ನ ದೀಪ ಬೆಳಗೋ ಸಮಯ. ಈ ಈ ಟೈಮಲ್ಲಿ ನನಗೆ ಏನು ಹೇಳಬೇಕು ಅಂತಲೇ ಅರ್ಥ ಗೊತ್ತಾಗ್ತಾಯಿಲ್ಲ. ನನಗೆ ಅಷ್ಟು ಆ ತಾಯಿ ಮೇಲೆ ನನಗೊಂದು ಭಕ್ತಿ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಸುತ್ತಮುತ್ತ ಇರೋರು ಹಾಗೆ ತುಂಬ ದೂರದಿಂದ ಆಗಲಿ ಪಕ್ಕದ ಏರಿಯಾಯಿಂದ ಆಗಲಿ ಎಲ್ಲ ಬಂದಿರ್ತಾರೆ. ಈ ತಾಯಿಗೆ ಯಾರಿಗೆ ತಾಯಿ ಮೇಲೆ ಯಾರಿಗೆ ನಂಬಿಕೆ ಇರುತ್ತೋ ಅವರೆಲ್ಲ ಸಹ ಈ ಥರ ನಿಂಬೆಹಣ್ಣು ದೀಪ ಆರತಿ ಆಗಿರ್ಬೋದು, ಬೆಲ್ಲದ ಆರತಿ ಆಗಿರ್ಬೋದು, ತುಂಬ ತುಂಬ ವಿಧದ ಪೂಜೆಗಳ್ನ ಸಲ್ಲಿಸ್ತಾರೆ ಈ ಟೈಮಲ್ಲಿ.
ನಾನು ಸಹ ಹಾಗೆಯೇ ಅದೇ ಒಂದು ಭಕ್ತಿಯಿಂದ ನಂಬಿಕೆಯಿಂದ ನಾನು ಇದು ನಿಂಬೆಹಣ್ಣು ದೀಪನ ನಾನು ಹಚ್ತಾ ಹಚ್ತಾ ಹಚ್ಚಿದ್ದೀನಿ ದೇವ್ರಿಗೆ. ಇದರಿಂದ ಏನಪ್ಪ ಅಂದರೆ ನಾವೇನೇ ಒಂದು ಒಂದೇ ಮನಸ್ಸಿಂದ ನಾವೇನೇ ಅಂದ್ಕೊಂಡ್ರೂ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ನಮ್ಮ ಜೀವನದಲ್ಲಿ ತುಂಬ ಮುಂದಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಇದೊಂದು ಪೂಜೆನ ನಾನು ಸಹ ಮಾಡಿದ್ದೀನಿ. ದೇವಸ್ಥಾನದಲ್ಲಿ ಅಲಂಕಾರ ಆಗಿರ್ಬೋದು, ಇಲ್ಲಿ ಆಗಿರುವ ನಡೀತಿರುವಂಥ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ನೀವು ಏನಾದರೂ ಸುತ್ತಮುತ್ತ ಅಗ್ರಹಾರ, ದಾಸರಳ್ಳಿ, ಕಾಮಾಕ್ಷಿ ಪಾಳ್ಯ ಆ ಏರಿಯಾದಲ್ಲಿ, ಮಾಗಡಿ ರೋಡಲ್ಲಿ, ಮಾಗಡಿ ರೋಡ್ ಸರೌಂಡಿಂಗಲ್ಲಿ ಯಾರಾದರೂ ಇದ್ದರೆ ದಯವಿಟ್ಟು ಈ ದೇವಸ್ಥಾನನ ಒಂದು ಸತಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ನನಗೆ ಈ ಜಾಗಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ನನಗೆ. ಮುಂಚೆ ನಾನು ಮದುವೆಗೂ ಮುಂಚೆ ವಾರ ವಾರವೂ ಬರ್ತಾಯಿದ್ದೆ. ಆದರೆ ಸೊ ಈಗ ಮದುವೆಯಾಗಿ ಒಂದೂವರೆ ವರ್ಷ ಆಗಿರೋದ್ರಿಂದ ನಾನು ಇಲ್ಲಿಗೆ ಪ್ರತಿ ವಾರವೂ ಸಹ ಬರೋಕ್ಕಾಗ್ತಿಲ್ಲ. ಹಾಗಾಗಿ ನವರಾತ್ರಿ ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ಈ ಟೈಮಲ್ಲಿ ಬಂದಿದ್ದೀನಿ. ಈ ನವರಾತ್ರಿ ಟೈಮಲ್ಲಿ ಈ ಎಷ್ಟು ಜನ ಬಂದಿದ್ದಾರೆ ಬಂದಿದ್ದಾರೆ ಅಂದರೆ ತುಂಬ ಜನ ಬಂದಿದ್ದಾರೆ. ಹಾಗೆ ಸಂಗೀತ ಕಾರ್ಯಕ್ರಮವೂ ಸಹ ನಾವು ಕೇಳೋಣ ಅಂತ ಒಂದು ಐದು ನಿಮಿಷ ಐದು ನಿಮಿಷ ಅಲ್ಲಿ ಕೂತಿದ್ವಿ. ತುಂಬ ಚೆನ್ನಾಗಿ ನಡೀತು. ಹಾಗೆ ನಾನು ನಮ್ಮ ಮನೆಯವರು ಒಂದು ಸೆಲ್ಫಿ ವೀಡಿಯೋ ಇರಲಿ ಅಂತ ಒಂದು ವೀಡಿಯೋನ ಸಹ ತೊಗೊಂಡಿದ್ದೀವಿ. ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.